ಫೈನಲಿ ಮಾರ್ಚ್ 1ಕ್ಕೆ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಕ್ರೀಮ್ ಸಿನಿಮಾ ಜನರಿಗೆ ಬನ್ನಿ, ಥಿಯೇಟ್ರಿಗೆ ಬಂದು ನೋಡಿ ಅಂತ ಹೇಳೋದಾದ್ರೆ ನಿಮ್ಮ ಕಡೆಯಿಂದ ಹೇಗೆ ಹೇಳಕ್ಕೆ ಇಷ್ಟಪಡ್ತೀರಾ?
ನೋಡಿ, ಇವತ್ತು ನಾವೆಲ್ಲರೂ ಹೇಳ್ಬೋದು, ಬರೀ ಕರ್ನಾಟಕ ರಕ್ಷಣಾ ವೇದಿಕೆಯವರಾಗಲಿ, ಈ ಕನ್ನಡ ಸಂಘಟನೆಗಳಾಗಲಿ ಇವ್ರು ಮಾತ್ರ ಸೇವೆ ಮಾಡೋದಲ್ಲ, ನಾವು ಸಹ ನಮ್ಮ ಹಳ್ಳಿಲಿ ಸೇವೆ ಮಾಡಬೇಕು ಅಂದರೆ ನಮ್ಮ ಕನ್ನಡ ಚಲನಚಿತ್ರರಂಗ ಉಳಿಬೇಕಾಗುತ್ತೆ. ಯಾವ ರೀತಿ ಉಳಿಬೇಕು ಅಂದರೆ ನಾವು ಪರಭಾಷೆಗಳಿಗೆ ಕೊಡೋ ಪ್ರಾಮುಖ್ಯತೆನ ನಮ್ಮ ಕನ್ನಡ ಚಲನಚಿತ್ರಕ್ಕೆ ಕೊಟ್ಟರೆ ನಿಜವಾಗ್ಲೂ ಅವ್ರು 10 ಜನ ಉಳ್ಕೊಳ್ತಾರೆ. ಆ 10 ಜನ ಯಾವ ನಿರ್ಮಾಪಕರು ಉಳಿತಾರೋ ಅವರಿಂದ 1000 ಜನ ಕನ್ನಡದ ಮಕ್ಕಳು ಅನ್ನ ಊಟ ಮಾಡ್ತಾರೆ. ದಯವಿಟ್ಟು ಅವ್ರ ಮಕ್ಕಳಿಗೂ ಒಂದು ಆಶ್ರಯ ಆಗುತ್ತೆ. ಆದ್ದರಿಂದ ದಯವಿಟ್ಟು ಆದಷ್ಟು ನಾವು ಕನ್ನಡ ಚಲನಚಿತ್ರಕ್ಕೆ ಪ್ರಾಮುಖ್ಯತೆ ಕೊಡಿ. ನಾವು ಪರದೇಶಿ ಭಾಷಾ ಚಿತ್ರಗಳಿಗೆ ಪ್ರಾಮುಖ್ಯತೆ ಕೊಡಬೇಡಿ ಅಂತ ಹೇಳೋದಿಲ್ಲ, ಆದರೆ ಮೊಟ್ಟ ಮೊದಲೇ ನನ್ನ ತಾಯಿ ಕನ್ನಡ, ಆಯಮ್ಮನಿಗೆ ಮೊದಲು ಪ್ರಾಮುಖ್ಯತೆ ಕೊಡೋಣ. ಅದರಿಂದ ನೀವು ಬಂದು ಚಿತ್ರ ನೋಡಿ. ಈ ಚಿತ್ರ ನೋಡೋದ್ರಿಂದ ನಿಮ್ಗೆ ಏನಾಗುತ್ತೆ ಅಂದರೆ ಚಲನಚಿತ್ರದ ಮಾಧ್ಯಮ ಹಾಗೂ ಉದ್ಯಮ ಇವು ಎರಡೂ ಬೆಳೆಯುತ್ತೆ, ಇದೊಂದು ಸೇವೆನೂ ಆಗುತ್ತೆ. ಅಷ್ಟೇ ಅಲ್ಲ, ಈ ಚಿತ್ರದಲ್ಲಿ ನೀವು ನೋಡುವಂಥದ್ದು ಅದ್ಭುತವಾದ ಛಾಯಾಗ್ರಹಣ ಇರುತ್ತೆ, ಅದ್ಭುತವಾದ ಮ್ಯೂಸಿಕ್ ಇರುತ್ತೆ, ಅದ್ಭುತವಾದ ಕಥೆ ಇದೆ, ನೈಜ ಘಟನೆಗಳಿದೆ. ಇದು ಬಂದ ನಂತರ ಗೊತ್ತಾಗತ್ತೆ ಈ ಇಡೀ ಕರ್ನಾಟಕದಲ್ಲಿ ಸಮಾಜದಲ್ಲಿ ಗೋಮುಖ ವ್ಯಾಘ್ರಗಳು ಅವರ ಮುಖಗಳು ಬಯಲಾಗತ್ತೆ ಅನ್ನೋದನ್ನು ಸಹ ಈ ಪಿಕ್ಚರಲ್ಲಿ ನಾವು ಹೇಳ್ತೀವಿ.
ಎಸ್ ಸರ್, ನಮಗೊಂದು ಬ್ರೇಕಿಂಗ್ ನ್ಯೂಸ್ ಸಿಕ್ತು. ಏನಪ್ಪ ಅಂತ ಹೇಳಿದ್ರೆ, ದೇವೇಂದ್ರ ಸರ್ ಅವರು ಮುಂದೆ ದೊಡ್ಡ ಸಿನಿಮಾ ಮಾಡ್ತಿದ್ದಾರೆ, ಅದಕ್ಕೆ ಹೃತಿಕ್ ರೋಷನನ್ನೇ ಹಾಕೋಬೇಕು ಅಂತ ಅನ್ಕೊಂಡಿದ್ದಾರೆ ಅಂತಲೂ ಕೇಳ್ಪಟ್ಟೆ ಸರ್. ಇದು ನಿಜಾನಾ ಸರ್?
ಈ ಚಿತ್ರದ ಜಯದ ಮೇಲೆ ಎಲ್ಲ ಅವಲಂಬಿಸಿರುತ್ತೆ. ಮಾಡಬೇಕು, ಯಾಕೆಂದರೆ ನಾವು ಕನ್ನಡಿಗರು ಯಾರೂ ಕಡಿಮೆ ಇಲ್ಲ. ನಾವೇನೋ ಅದು ಅನ್ನೋದನ್ನು ಇಡೀ ಭಾರತಕ್ಕೆ ನಾವು ತೋರಿಸ್ಬೇಕಾಗತ್ತೆ. ಇದರಲ್ಲಿ ಎಲ್ಲ ನಿರ್ಮಾಪಕರು, ನಾನು ಹೇಳೋದು ನಿರ್ಮಾಪಕರು ಬೆಳೆದ್ಬಿಟ್ರೆ ಅವರು ನಿಜವಾಗ್ಲೂ ಹೇಳಬೇಕು ಅಂದರೆ ಅವರು ಎಕ್ಸ್ಪೆಕ್ಟೇಷನ್ ಇಲ್ದಿರೋ ಬರೋಂಥ ಜನ. ಇಲ್ಲಿ ನಾನು ಇದು ಮಾಡಬೇಕು, ಅದು ಮಾಡಬೇಕು, ಇಲ್ಲಿಂದ ದುಡ್ಡು ಎತ್ಕೊಂಡು ಹೋಗ್ಬೇಕು ಅಂತಲ್ಲ. ನನ್ನ ಕನ್ನಡ ಚಲನಚಿತ್ರ ಯಾವ ರೀತಿ ಬೆಳಿಬೇಕು, ಅದರಲ್ಲಿ ನಾನೊಂದು ನೆರಳಾಗಿರಬೇಕು ಅನ್ನೋ ಒಂದು ಆಸೆ ಬೀಳೋಂಥ ಜನ ನಾವು. ಅದರಿಂದ ಇಲ್ಲ, ಇದನ್ನು ಮಾಡೇ ಮಾಡ್ತೀನಿ, ಶಾರ್ಟ್ಲಿ ಅನೌನ್ಸು ಮಾಡ್ತೀನಿ.
Super sir, thank you so much sir, thank you so much ನಿಮ್ಮ ಕ್ರೀಮ್ ಸಿನಿಮಾಗೆ.
Thank you madam.
Thank you sir. Yes ವೀಕ್ಷಕರೇ, ನೋಡಿದ್ರಲ್ಲ, ಮಾರ್ಚ್ 1ಕ್ಕೆ ಬಹುನಿರೀಕ್ಷೆಯ ಕ್ರೀಮ್ ಸಿನಿಮಾ ರಿಲೀಸ್ ಆಗ್ತಾ ಇದೆ. ನಾವೆಲ್ಲರೂ ಕೂಡ ಥಿಯೇಟರ್ಗೆ ಹೋಗಿ ಸಿನಿಮಾ ನೋಡಿ ಕನ್ನಡ ಸಿನಿಮಾನ ಉಳಿಸೋಣ, ಬೆಳೆಸೋಣ. Thank you so much.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.